ಬಹಳ ದೊಡ್ಡ ಅಂತರದಿಂದ ಇಲ್ಲಿ ಗೆದ್ದು ಬರ್ತದೆ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ದಾರೆ. ಹೀಗಾಗಿ ನಮ್ಮ ಗಮನದಾಗ ಇರ್ಬೇಕಾದದ್ದು ಒಂದ, ನಮ್ಮ ವಿರೋಧ ಪಕ್ಷದ ಅಭ್ಯರ್ಥಿಗಳು ಏನ್ ಬೇಕಾದ್ ಹೇಳ್ತಾರೆ. ಆದ್ರೆ ನಾನು ನಿಮಗೆ ಒಂದು ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಅವ್ರ ಏಜ್ ಏನು, ಅವ್ರದ್ದು ಸಾಮಾಜಿಕವಾಗಿ ಕೊಡುಗೆ ಏನು, ಜನಪರವಾದಂತಹ ಹೋರಾಟಗಳನ್ನ ಯಾವ ರೀತಿ ಅವ್ರು ಮಾಡಿದ್ದಾರೆ. ಆದ್ರ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರನ್ನ ನಾವು ನೆನಪು ಮಾಡ್ಕೊಂಡಾಗ ಅನೇಕ ಜನಪರ ಹೋರಾಟ ಇರ್ಬೋದು, ಆ ಹುಬ್ಬಳ್ಳಿಯ ಧ್ವಜಾರೋಹಣ ಪ್ರಕರಣ ಇರ್ಬೋದು, ವಿರೋಧ ಪಕ್ಷದ ನಾಯಕರಾಗಿ ಈ ತಾಲೂಕಿನಾಗ ಸಹಿತ ಅನೇಕ ಹೋರಾಟಗಳನ್ನು ಮಾಡಿದಾರೆ. ಅದೆಲ್ಲ ವಿಸ್ತೃತವಾಗಿ ನಾನು ಹೇಳಕ್ ಹೋಗುದು, ಬಹಳಷ್ಟು ನಿಮಗೂ ಗೊತ್ತದಾವ. ಹೀಗಾಗಿ ಅವರು ಈ ಭಾಗದೊಳಗ ಪಕ್ಷವನ್ನ ಕಟ್ಟುವಲ್ಲಿ, ನಮ್ಮಂತವ್ರನ್ನ ಬೆಳೆಸುವಲ್ಲಿ ವಿಶೇಷವಾದಂತಹ ಪರಿಶ್ರಮ ಅವ್ರದದ. ಹೀಗಾಗಿ ಅದನ್ನ ಕಂಪೇರ್ ಮಾಡ್ಬೇಕಾಗ್ತದೆ. ನಮ್ಮ ಅಭ್ಯರ್ಥಿ ಯಾವ ರೀತಿ ಕೇಂದ್ರದೊಳಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ, ನಮ್ಮ ವಿರೋಧ ಪಕ್ಷದವ್ರು ಯಾವ ರೀತಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ, ಅದನ್ನೆಲ್ಲ ಗಮನಿಸಬೇಕಾಗ್ತದೆ. ಸರ್ಕಾರನ ಆಗುದಿಲ್ಲ ಅವರು. ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗ್ತದ. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅಂತ ನಾಯಕರು ಅಲ್ಲಿ ಹೋಗಿ ಕೂತ್ರಂದ್ರ ಬಹಳಷ್ಟು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಲಿಕ್ಕೆ ಸಾಧ್ಯ ಅದ. ನಂದು ಕೂಡ ಬರುವಂತ ದಿವಸದೊಳಗೆ ಇನ್ನೂ 2 ವರ್ಷ ಅವಧಿ ಇರೋದ್ರಿಂದ ಅವ್ರ ಜೊತೆಗೆ ನಾನು ಕೈ ಜೋಡಿಸೋದ್ರ ಮುಖಾಂತರ ಅವ್ರ ನೇತೃತ್ವದೊಳಗ ಈ ಭಾಗದೊಳಗೆ ಏನ್ ಕೆಲಸ ಮಾಡ್ಬೇಕಾಗಿದೆ ಆ ಕೆಲಸವನ್ನ ನಾವು ತರಲಿಕ್ಕೆ ಸಾಧ್ಯ ಅದ. ಹೀಗಾಗಿ ನಾನು ನೀವು ನೆನಪು ಮಾಡಿ ಕೊಡ್ತೇನೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಅತಿರಥ ಮಹಾರಥ ಅಭ್ಯರ್ಥಿಗಳು ನಿಂತದಾವ. ಆದ್ರೆ ಕಾಂಗ್ರೆಸ್ನಲ್ಲಿ ನೀವು ಲಿಸ್ಟ್ ಮಾಡಿದ್ರೆ 28 ಏನ್ ಲಿಸ್ಟ್ ಮಾಡಿದ್ರ ಸುಮಾರು 10-15 ಅಭ್ಯರ್ಥಿಗಳು ಹೆಂಗದಾರ ಅಂದ್ರ ಬೀದರ್ದಿಂದ ಚಾಲೂ ಮಾಡಿದ್ರ, ಬೀದರ್ ಬೇಡ ಇಲ್ಲೇ ಬೆಳಗಾವದಿಂದ ಚಾಲೂ ಮಾಡಿದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಇಲ್ಲಿ ಬೆಳಗಾವಿ ಅಭ್ಯರ್ಥಿ, ಸತೀಶ್ ಜಾರಕಿಹೊಳಿ ಅವ್ರ ಮಗಳು ಚಿಕ್ಕೋಡಿ ಅಭ್ಯರ್ಥಿ, ಅಲ್ಲಿ ಬೀದರ್ಕ್ ಹೋದ್ರೆ ಈಶ್ವರ್ ಖಂಡ್ರೆ ಮಗ ಅಲ್ಲಿ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ. ಅಲ್ಲಿ ನೀವು ಗುಲ್ಬರ್ಗಾಕ್ ಬಂದ್ರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಅಳಿಯ ಅಲ್ಲಿ ಅಭ್ಯರ್ಥಿ, ರಾಮಲಿಂಗಾರೆಡ್ಡಿ ಅವ್ರ ಮಗಳು, ಡಿ.ಕೆ. ಶಿವಕುಮಾರ್ ಅವರ ಮಗ, ಡಿ.ಕೆ. ಶಿವಕುಮಾರ್ ಅವ್ರ ತಮ್ಮ, ಆಮೇಲೆ ಶಿವಾನಂದ ಪಾಟೀಲ್ ಅವ್ರ ಮಗಳು ಇಲ್ಲೇ ಬಾಗಲಕೋಟೆಗೆ.